Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ಗಣಪತಿಯನ್ನು ಪೂಜಿಸುವ ದಿನ ಸ್ನೇಹಿತರೆ. ಆ ದಿನ ನೀವು ನಿಜವಾಗ್ಲೂ ಆ ಒಂದು ಬುಧವಾರವನ್ನು ನೆನಪಲ್ಲಿ ಇಟ್ಕೊಂಡು ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಏನೇ ಕೆಲಸಗಳಿದ್ರೂ ಕೂಡ ಅದನ್ನು ಜಯ ಸಿಗುವಂಥ, ಅದರಲ್ಲಿ ಉತ್ತಮ ಫಲ ಸಿಗುವಂತೆ ನಿಮಗೆ ಖುಷಿಯನ್ನು ಕೊಡುವಂಥ ಪರಿಹಾರಗಳು ಇದಾಗುತ್ತೆ. ಮಾನವ ಜೀವನದಲ್ಲಿ ಎಲ್ಲ ಒಂದು ಮಾನವನಿಗೂ ಕೂಡ ಪ್ರತಿಯೊಂದು ಕಷ್ಟ ಅನ್ನೋದು ಬರ್ತಾನೆ ಇರುತ್ತೆ. ಆ ಕಷ್ಟಗಳಿಗೆ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಅದಕ್ಕೋಸ್ಕರನೇ ತಿಳಿಸಿರುವಂಥದ್ದು. ಈ ಪರಿಹಾರಗಳನ್ನು ಯಾರು ನಂಬಿಕೆಯಿಂದ ಶ್ರದ್ಧಾಭಕ್ತಿಯಿಂದ ಮಾಡ್ಕೊಳ್ತಾರೋ ಅವರಿಗೆ ತಪ್ಪದೆ ರಿಸಲ್ಟು ಕೂಡ ಒಳ್ಳೆಯದೇ ಸಿಗುತ್ತೆ ಅಂತ ಹೇಳುವಂಥದ್ದು. ನಾವೆಲ್ಲರೂ ಕೂಡ ಸ್ನೇಹಿತರೆ, ನಮಗೆ ಒಂದು ತಾಳ್ಮೆ ಅನ್ನೋದು ಇರೋದಿಲ್ಲ. ಈ ಕಷ್ಟಗಳು ಬಂದಾಗ ಬೇಗ ರಿಸಲ್ಟ್ ಬೇಕು, ನಾವು ಅದರಿಂದ ನಮಗೆ ಹೊರಗೆ ಬಂದುಬಿಡಬೇಕು ಅಂತೆಲ್ಲ ನಾವು ಅಂದ್ಕೊಳ್ತಾ ಇರ್ತೀವಿ. ಆದರೆ ಅದರದ್ದೇ ಆದಂಥ ಒಂದು ಸಮಯ ಅನ್ನೋದು ಇರುತ್ತೆ. ನಿಮ್ಮ ಮನೆಗಳಲ್ಲಿ ಬುಧವಾರದ ದಿನಗಳಲ್ಲಿ ಮರೆಯದೆ ಗಣಪತಿಗೆ ಪೂಜೆಯನ್ನು ಮಾಡಿ. ಯಾವ ಥರ ಗಣಪತಿಗೆ ಪೂಜೆ ಮಾಡೋದು? ಮಕ್ಕಳಿದ್ರೆ ಸ್ನೇಹಿತರೆ, ಮಕ್ಕಳ ಕೈಯಲ್ಲಿ ಮಾಡಿಸಿ ಬೆಸ್ಟು. ನಾವು ಮಾಡದೇ ಇದ್ರೂ, ಅಂದರೆ ದೊಡ್ಡೋರು ಮಾಡದೇ ಇದ್ದರೂ ಕೂಡ ಚಿಕ್ಕೋರ ಕೈಯಲ್ಲಿ ಅವರಿಗೆ ತೋಚಿದ ರೀತಿಯಲ್ಲಿ ಮಾಡಲಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಆ ಮಕ್ಕಳ ಕೈಯಲ್ಲಿ ನಾವು ಒಂದು ಗಣಪತಿಯ ಪೂಜೆ ಮಾಡಿಸಿದಾಗ ಆ ಮನೆ ಅಭಿವೃದ್ಧಿಯಾಗುತ್ತೆ. ಮಕ್ಕಳು ತುಂಬ ಚೆನ್ನಾಗಿ ವಿದ್ಯಾವಂತರಾಗ್ತಾರೆ, ತುಂಬ ಸುಸಂಸ್ಕೃತರಾಗಿ ಬೆಳೀತಾರೆ. ಒಂದು ಗರಿಕೆ, ಇಪ್ಪತ್ತೊಂದು ಗರಿಕೆಯನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಹಾಗೆ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಎಲ್ಲ ದೇವಾನು ದೇವತೆಗಳಲ್ಲೂ ಕೂಡ ಪ್ರಥಮ ಪೂಜೆಯನ್ನು ಸಲ್ಲಿಸೋದು ನಾವು ಗಣಪತಿಗೆ. ಗಣಪತಿಯ ಪೂಜೆಯನ್ನು ಮಾಡಿದಾಗ ನಮ್ಮ ಏನು ಕೆಲಸಗಳಿರುತ್ತೆ ಅಲ್ವಾ, ನಮ್ಮ ಜೀವನದಲ್ಲಿ ಯಾವಾಗಲೂ ಒಂದೊಂದು ಹಂತಕ್ಕೆ ಅಂತ ತಲುಪ್ತಾ ಇರ್ತೀವಿ. ಎಷ್ಟೋ ವರ್ಷಗಳಿಂದ ಒಂದು ಜಗ್ಗಾಟ ನಡೀತಾ ಇರುತ್ತೆ, ಒಂದು ಕಾರ್ಯಗಳಾಗ್ತಾ ಇಲ್ಲ, ಆಗೋ ಒಂದು ಸ್ಥಿತಿಗೆ ಬಂದಿದೆ, ಆಗ್ತಾನೇ ಇಲ್ಲ. ನೈಂಟಿ ನೈನ್ ಪರ್ಸೆಂಟ್ ಆಗಿದೆ, ಇನ್ನೆಲ್ಲೋ ಒನ್ ಪರ್ಸೆಂಟ್ ಅಂತ ಹೇಳ್ತೀವಿ ನೋಡಿ. ಆ ಒನ್ ಪರ್ಸೆಂಟು ಅಂತ ನಮ್ಮ ಮನಸ್ಸಿಗೆ ಬರುತ್ತೆ, ಆದರೆ ಬಹಳ ಕಾಲಗಳು ಎಳ್ಕೊಂಡೋಗುತ್ತೆ. ನಾವು ಏನೇ ಒಂದು ಸಾಲ ಮಾಡಿದ್ರು, ಜಮೀನು ಒಂದು ತಗೊಳ್ಬೇಕು ಅಂದರು ಅಥವಾ ಮಾರಬೇಕು ಅಂದರು, ಮನೆ ಕಟ್ಟಬೇಕು ಅಂದರು, ಮನೆ ತಗೊಳ್ಬೇಕು ಅಂದರು, ಪ್ರತಿಯೊಂದಕ್ಕೂ ಕೂಡ ನಿರ್ವಿಘ್ನವಾಗಿ ನೆರವೇರಬೇಕು. ತುಂಬ ಅಡೆತಡೆಗಳಿದೆ, ಮದುವೆ ವಿಳಂಬ ಆಗ್ತಾಯಿದೆ, ಸಮಸ್ಯೆಗಳ ಮೇಲೆ ಸಮಸ್ಯೆ ಅಂತ ಹೇಳುವಂಥವರು ಬುಧವಾರದ ದಿನ ಮರೆಯದೆ ಈ ಪರಿಹಾರವನ್ನು, ತುಂಬ ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ, ಮಾಡ್ಕೊಂಡು ನೋಡಿ. ಒಂದೊಂದು ರೂಪಾಯಿ ಕಾಯಿನು ನಮಗೆ ಹನ್ನೊಂದು ಬೇಕಾಗುತ್ತೆ, ಕೆಂಪು ಬಟ್ಟೆ ಸ್ವಲ್ಪ ಬೇಕಾಗುತ್ತೆ, ಹಾಗೆ ಕಲ್ಲುಪ್ಪು ಬೇಕು ಸ್ನೇಹಿತರೆ. ಒಂದು ಸ್ವಲ್ಪ ಗಾಜಿನ ಬಟ್ಲಲ್ಲಿ ಇದನ್ನು ತಗೊಳ್ಳಿ. ಕಲ್ಲುಪ್ಪನ್ನು ತಗೊಂಡಿದ್ದೆ, ಒಂದೊಂದು ರೂಪಾಯಿ ಕಾಯಿನು ಹನ್ನೊಂದು ಕೌಂಟ್ ಮಾಡಿಬಿಟ್ಟಿದ್ದೆ. ನೀವು ಈ ಒಂದು ಕೆಂಪು ಬಟ್ಟೆಯಲ್ಲಿ ಹಾಕ್ಕೊಳ್ಳಿ. ಈ ರೀತಿಯ ಪರಿಹಾರಗಳು ನಮಗೆ ಅದ್ಭುತವನ್ನು ಸೃಷ್ಟಿ ಮಾಡುತ್ತೆ. ಬುಧವಾರದ ಸಂದರ್ಭದಲ್ಲಿ ಯಾರು ಇದನ್ನು ಮಾಡ್ಕೊಳ್ತಾರೆ ಅವರ ಜೀವನದಲ್ಲಿ ಬಂದ ಕಷ್ಟಗಳು ವಾಪಸ್ಸಾಗೇ ಹೋಗ್ಬಿಡುತ್ತೆ, ಆ ಥರ ಇರುತ್ತೆ ಸ್ನೇಹಿತರೆ. ಇದನ್ನು ಸಂಜೆ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ರೀತಿಯ ಒಂದು ಪೂಜೆ ಆದಮೇಲೆ ಮಾಡಿಕೊಳ್ಳುವ ಒಂದು ಪರಿಹಾರ. ಕಲ್ಲುಪ್ಪನ್ನು ಈ ಥರ ತಗೊಳ್ತೀರಲ್ವ, ಕೆಂಪು ಬಟ್ಟೆಯಲ್ಲಿ ನೀವು ಆ ಕಾಯಿನ್ಸನ್ನು ಹಾಕಬೇಕು. ಹಾಕ್ಬಿಟ್ಟು ಮತ್ತೆ ಈ ಕಲ್ಲುಪ್ಪಿನ ಮೇಲೆ ಇಡಬೇಕಾಗುತ್ತೆ. ಕಲ್ಲುಪ್ಪು ಅನ್ನೋದು ಸರಳವಾಗಿ ಅಂದ್ಕೊಂಡ್ಬಿಡ್ತೀವಿ, ಆದರೆ ಇದು ಸಮುದ್ರದಲ್ಲೇ ಸಿಗುವಂಥ ಲಕ್ಷ್ಮೀದೇವಿಯ ತವರು ಮನೆ ಅಂತಲೇ ಹೇಳ್ಬಹುದು ಕಲ್ಲುಪ್ಪು ಅನ್ನೋದು. ಇದರಿಂದ ಏನೇ ಪರಿಹಾರಗಳನ್ನು ಮಾಡಿಕೊಂಡ್ರು ಕಲ್ಲುಪ್ಪಿನ ಒಂದು ದೀಪಾರಾಧನೆ ಅಂದರೆ ಐಶ್ವರ್ಯ ದೀಪ ಅಂತ ಹೇಳ್ತೀವಿ, ಅದನ್ನು ಹಚ್ಕೊಂಡ್ರೆ ಮಾತ್ರ ಮನೆಯಲ್ಲಿ ಅದ್ಭುತಗಳೇ ಸ್ನೇಹಿತರೆ. ಆ ರೀತಿ ಮಾಡಿಕೊಂಡಾಗಲೂ ಕೂಡ ಹಾಗೆ ಕಲ್ಲುಪ್ಪಿನ ಪರಿಹಾರ ಹಾಗೂ ಈ ಒಂದು ಕಾಯಿನ್ಸಿಂದ ಮಾಡಿಕೊಳ್ಳುವ ಪರಿಹಾರ ನಮಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಈ ಬಟ್ಟೆಯಲ್ಲಿ ಇಡ್ತೀರಲ್ವ, ಕಲ್ಲುಪ್ಪಿನ ಮೇಲೆ ಇಡಬೇಕಾಗುತ್ತೆ. ಎಲ್ಲ ಪೂಜೆ ಆದಮೇಲೆ ಇಷ್ಟೇ ಸರಳವಾಗಿ ಇದನ್ನು ಇಡಬೇಕಾದ್ರೆ ನಿಮ್ಮ ಹಣಕಾಸಿನ ಸಮಸ್ಯೆ ಎಷ್ಟು ಬಿಕ್ಕಟ್ಟಲ್ಲಿದ್ದರೂ ಕೂಡ ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ನಮಗೆ ಈ ಮ ಆರ್ಥಿಕ ಸಮಸ್ಯೆ ಅಂತ ಹೇಳ್ತೀವಲ್ವ, ಅದು ಯಾವ ಥರ ಬಂತು ಅಂತಲೂ ಕೂಡ ಗೊತ್ತಾಗೋಲ್ಲ ಎಷ್ಟೋ ಜನಕ್ಕೆ. ಆ ಬಂದಿರೋದನ್ನು ಯಾವ ಥರ ನಾವು ತೀರಿಸ್ಬೇಕು ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ನಮ್ಮ ಪ್ರಯತ್ನದ ಜೊತೆ ಈ ಪರಿಹಾರ ಇದನ್ನು ನೀವು ಆ ಬಟ್ಟೆಯಲ್ಲಿ ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಇಡಬೇಕಾಗುತ್ತೆ. ಇಟ್ಬಿಟ್ಟು ಕೇಳ್ಕೊಳ್ಳಿ. ಏನಾದರೂ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿಯ ಫೋಟೋ ವಿಗ್ರಹ ಆ ಥರ ಇದ್ದರೂ ಕೂಡ ಆ ತಾಯಿ ಮುಂದೆ ಇಟ್ಬಿಟ್ಟು ಇದನ್ನು ಪಾದದ ಮುಂದೆ ಇಟ್ಬಿಟ್ಟು ಕೇಳ್ಕೊಳ್ಬೇಕು. ಎಲ್ಲ ರೀತಿಯ ಸಮಸ್ಯೆಗಳನ್ನು ನೀವು ಹಣಕಾಸಿನ ಸಮಸ್ಯೆ ಏನಿರುತ್ತೋ ಅದನ್ನು ಈ ರೀತಿ ಕೇಳಿಕೊಂಡಾಗ ನಮ್ಮ ಮನೆಯಲ್ಲಿ ಕ್ರಮಕ್ರಮವಾಗಿ ಸಮಸ್ಯೆಗಳು ಅನ್ನೋದು ದೂರ ಆಗುತ್ತೆ. ಒಂದು ಸಂಕಲ್ಪ ಮಾಡ್ಕೊಂಡು ಮಾಡಿಕೊಂಡಾಗ ಬಹಳ ಬೇಗ ಆ ತಾಯಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ಇದನ್ನು ಮತ್ತೆ ನೀವು ಏನು ಮಾಡಬೇಕು, ಮಾರನೆಯ ದಿನ ಅದನ್ನು ತೆಗೆದುಬಿಟ್ಟು ಆ ಕ್ಲೀನಾಗಿ ಒಂದು ರೂಪಾಯಿ ಮಾತ್ರ ನೀವು ತಗೊಳ್ಳಿ. ತಗೊಂಡ್ಬಿಟ್ಟು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಇದಕ್ಕೆ ಶಕ್ತಿ ಅನ್ನೋದು ಬಂದಿರುತ್ತೆ. ನಾವು ಸಂಕಲ್ಪ ಮಾಡ್ಕೊಂಡಿರ್ತೀವಲ್ವ, ಕೇಳ್ಕೊಂಡಾಗ ಆ ದುಡ್ಡಿಗೆ ಒಂದು ಶಕ್ತಿ ಅನ್ನೋದು ಸೇರಿಕೊಂಡಿರುತ್ತೆ. ಆಗ ಆ ದುಡ್ಡನ್ನು ಖರ್ಚು ಮಾಡದೆ ನಾವು ಹಾಗೇ ಇಟ್ಕೊಂಡ್ರೆ ಪರ್ಸಲ್ಲಿ ಸದಾಕಾಲ ದುಡ್ಡು ಅನ್ನೋದು ನೆಲೆಸಿರುತ್ತೆ ಸ್ನೇಹಿತರೆ. ಈ ರೀತಿ ಇದನ್ನು ಮಾಡಿಕೊಂಡು ಮತ್ತೆ ಇನ್ನು ಮಿಕ್ಕಿರುವಂಥ ಆ ಒಂದು ಕಾಯಿನ್ಸ್ ಇನ್ನು ಹತ್ತು ರೂಪಾಯಿ ಇರುತ್ತಲ್ವ, ಅದರಿಂದ ನೀವೇನು ಮಾಡಬೇಕು ಅಂದರೆ ಏನಾದರೂ ನಿಮ್ಮ ಪೂಜೆ ಮನೆಗೆ ಬೇಕಾಗಿರುವ ಕಡ್ಡಿ, ಕರ್ಪೂರ, ಏನು ನಮಗೆ ಲವಂಗ ಬೇಕಾಗುತ್ತೆ, ಏಲಕ್ಕಿ ಬೇಕಾಗುತ್ತೆ, ಈ ಥರ ಏನು ಪೂಜೆ ಸಾಮಾನು ಏನು ಬೇಕು ನೋಡಿ, ಅರಿಶಿನ ಕುಂಕುಮ ಈ ಥರ ಯಾವುದು ಹತ್ತು ರೂಪಾಯಿಗೆ ಸಿಗುತ್ತೋ ಅದನ್ನು ಮಾತ್ರ ಕೊಂಡ್ಕೊಂಡು ನೀವು ಬಂದು ದೇವ್ರ ಮನೆಯಲ್ಲಿಡಿ. ಈ ಥರ ಮಾಡಿಕೊಂಡಾಗ ಮಾತ್ರ ತುಂಬ ಫಾಸ್ಟಾಗಿ ನಮ್ಮ ಜೀವನದಲ್ಲಿ ಆಗುವ ಹಣಕಾಸಿನ ಸಮಸ್ಯೆಗಳಿರುತ್ತಲ್ವ, ಅದು ಬಗೆಹರಿಯುತ್ತೆ ಬೇಗನೆ ತೀರಿ. ನಾವು ಕೂಡ ಸಾಲಗಳನ್ನು ಕೊಡುವ ಮಟ್ಟಕ್ಕೆ ಯಾರಿಗಿಷ್ಟ ಆಗೋದಿಲ್ಲ ಸ್ನೇಹಿತರೆ. ಸಾಲ ನಾವು ಕೊಟ್ಟು ನಾಲ್ಕಾರು ಜನರ ಮಧ್ಯೆ ಚೆನ್ನಾಗಿರಬೇಕು ಅಂತ ಈ ಥರ ಮಾಡಿಕೊಂಡಾಗ ತುಂಬ ಉತ್ತಮ ಸ್ಥಾನದಲ್ಲಿ ನಾವು ಇರೋದಕ್ಕೆ ಆ ತಾಯಿ ಅನುಗ್ರಹ ಅನ್ನೋದು ಸಿಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.